ಅಥ ಶ್ರೀವರ ಮಹಾಲಕ್ಷ್ಮಿ ವತಕೃತಾ ಸಂಗ್ರಹ ಪೂರ್ವದಲ್ಲಿ ಸತ್ಯಲೋಕವಾಸಿಗಳಾದ ಋಷಿವರಿಯರೆಲ್ಲರೂ ಕೈಲಾಸ ಪರ್ವತದಲ್ಲಿ ನಾನಾ ವಿಧವಾದ ಮಣಿಗಳಿಂದಲೂ ಪಾಟೀಲ ಅಶೋಕ ದೇವಹೊನ್ನೆ ಖರ್ಜೂರ ಪಗಡೆ ಮುಂತಾದ ವೃಕ್ಷಗಳಿಂದ ನಿಬಿಡವಾಗಿಯೂ ಕುಬೇರಾದಿ ಸಮಸ್ತ ಗುಣ ಸಮೂಹದಿಂದಲೂ ಇರತಕ್ಕಂತಹ ಕೈಲಾಸ ಪರ್ವತದಲ್ಲಿ ರತ್ನ ಖಚಿತ ಸಿಂಹರೂಢನಾಗಿರುವ ಪಾರ್ವತಿ ಲೋಲನಾದ ಉಮಾಪತಿಯನ್ನು ನೋಡಿ ಪಾರ್ವತಿಯು ಪ್ರಾಣೇಶ್ವರ ಈ ಭೂಲೋಕದಲ್ಲಿ ಭಕ್ತಿಯಿಂದ ಪೂಜಿಸುವವರಿಗೆ ಸಕಲ ಇಷ್ಟಾರ್ಥಗಳನ್ನು ಕೊಡುವುದಾಗಿಯೂ ಅತ್ಯಂತ ರಹಸ್ಯವಾಗಿಯೂ ಪಾವನವಾಗಿಯೂ ಇರತಕ್ಕಂತಹ ವ್ರತವೊಂದು ಹೇಳಬೇಕೆಂದು ಪ್ರಾರ್ಥಿಸಲು ಆಗ ಕರುನಾಡುವಾದ ಪರಮೇಶ್ವರನು ಎಲೆ ಪಾರ್ವತಿಯೇ ಕೇಳು ವ್ರತಗಳಲ್ಲೆಲ್ಲ ಉತ್ತಮವಾದದ್ದಾಗಿಯೂ ಸರ್ವಶ್ರೇಷ್ಠವಾಗಿಯೂ ಇರತಕ್ಕಂತಹ ವರಮಹಾಲಕ್ಷ್ಮಿ ಎಂಬ ವ್ರತವೊಂದುಂಟು ಇದನ್ನು ಶ್ರಾವಣ ಮಾಸದ ಶುಕ್ಲ ಪಕ್ಷದ ಪೌರ್ಣಿಮೆಗೆ ಹಿಂದಿನ ಶುಕ್ರವಾರದ ದಿನ ಆಚರಿಸತಕ್ಕದ್ದು ಅಂತಹ ಈ ವ್ರತ ವಿಧಾನವನ್ನು ನಾನು ಹೇಳುತ್ತೇನೆ ಕೇಳು ಎಲೆ ಪರ್ವತರಾಜನ ಪುತ್ರಿಯೇ ಕೇಳು ಎನ್ನಲು ಆಗ ಪಾರ್ವತಿಯು ಕಾಂತ ಈ ವ್ರತವನ್ನು ಮಾಡುವ ವಿಧಾನ ಹೇಗೆ ಹಿಂದೆ ಯಾರು ಈ ವ್ರತವನ್ನು ಆಚರಿಸಿ ಫಲವನ್ನು ಪಡೆದಿರುತ್ತಾರೆ ಎಂದು ಕೇಳಲು ಆಗ ಪರಮೇಶ್ವರನು ಶ್ರಾವಣ ಮಾಸದ ಎರಡನೇ ಶುಕ್ರವಾರದ ದಿನ ವಿಧಿ ಪ್ರಕಾರದಿಂದ ಪುರಸ್ವರವಾಗಿ ಪೂಜಿಸಿದರೆ ಅಂತಹವರು ಸಕಲ ಸಂಪತ್ತನ್ನು ಪಡೆಯುತ್ತಾರೆಂದು ಈ ವಿಚಾರವಾಗಿ ನಡೆದ ಒಂದು ವೃತ್ತಾಂತವನ್ನು ಹೇಳುವೆನು ಕೇಳು ಎಂದು ಇಂತೆಂದನು ಹಿಂದೆ ವಿದರ್ಭವೆಂಬ ದೇಶವೆಂದಿತ್ತು ಅದರಲ್ಲಿ ಗುಂಡನಿ ನಗರವೆಂಬ ಪಟ್ಟಣವೊಂದು ಇದ್ದಿತ್ತು ಆ ಪಟ್ಟಣದಲ್ಲಿ ಚಾರುಮತಿ ಎಂಬ ಬ್ರಾಹ್ಮಣ ಸ್ತ್ರೀ ಇದ್ದಳು ಅವಳು ಪ್ರತಿವತ ಶಿರೋಮಣಿಯಾಗಿ ಸಕಲ ಶಾಸ್ತ್ರ ಸಂಪನ್ನಳಾಗಿ ಪತಿ ಶುಶ್ರೂತೆಯಲ್ಲಿ ನಿರತಳಾಗಿ ಕಾಲ ಕಳೆಯುತ್ತಿದ್ದಳು ಒಂದು ದಿನ ಈಕೆಯು ತನ್ನ ಪೂರ್ವಾಜಿತದ ಪುಣ್ಯಫಲದಿಂದ ರಾತ್ರಿ ನಿದ್ರಿಸುತ್ತಿರುವಾಗ ಒಂದು ಶುಕ್ರವಾರದ ದಿನ ನಡುರಾತ್ರಿಯಲ್ಲಿ ಒಬ್ಬ ಹೆಂಗಸು ಈಕೆಯ ಸ್ವಪ್ನದಲ್ಲಿ ಬಂದು ಎಲೆ ಪ ಪತಿ ಶಿರೋಮಣಿಯಾದ ಚಾರುಮತಿಯೇ ಏಳು ಎದ್ದೇಳು ನಾನು ವರಮಹಾಲಕ್ಷ್ಮಿಯು ನಿನ್ನ ಭಕ್ತಿಗೆ ಮೆಚ್ಚಿ ನಿನಗೆ ವರ ಪ್ರದಾನ ಮಾಡಬೇಕೆಂದು ಬಂದಿರುವ ಮಹಾಲಕ್ಷ್ಮಿಯೇ ನಾನು ನಿನಗೆ ಒಳ್ಳೆಯದಾಗ ಶ್ರಾವಣ ಮಾಸದಲ್ಲಿ ಶುಕ್ಲ ಪಕ್ಷದಲ್ಲಿ ಬರುವ ಎರಡನೇ ಶುಕ್ರವಾರ ಯಾರು ಮಾಡುತ್ತಾರೆಯೋ ಅವರ ಸಕಲ ಇಷ್ಟಾರ್ಥಗಳನ್ನು ನಾನು ಕೊಡುತ್ತೇನೆ ಪುಣ್ಯವಂತರಿಗೆ ಮಾತ್ರ ಈ ನನ್ನ ವೃದ್ಧದಲ್ಲಿ ಭಕ್ತಿ ಉಂಟಾಗುವುದೇ ವಿನಃ ಅನ್ನರಿಗೆ ಆಗಲಾರದು ಆದ್ದರಿಂದ ಶ್ರಾವಣ ಮಾಸದ ಶುಕ್ರವಾರದ ದಿನ ನನ್ನನ್ನು ಆರಾಧಿಸು ನನ್ನ ಆರಾಧನೆಯಿಂದ ನೀನು ಅಷ್ಟಭೋಗ ಸುಖ ಸಂತೋಷ ಸಕಲ ಸಾಮ್ರಾಜ್ಯಗಳನ್ನು ಪಡೆಯುವೆ ಎಂದು ಹೇಳಿ ವರಮಹಾಲಕ್ಷ್ಮಿಯು ಅಂತರ್ಧಾನವನ್ನು ಹೊಂದಿದಳು ಆಗ ಚಾರುಮತಿಯು ದಿಗ್ಭ್ರಾಂತಲಾಗಿ ನಿದ್ದೆಯೆಂದಿದ್ದು ನಡೆದ ಸ್ವಪ್ತ ತನ್ನ ನೆಂಟರಿಷ್ಟರಿಗೆಲ್ಲ ತಿಳಿಸಿ ಶ್ರಾವಣ ಮಾಸವನ್ನೇ ಎದುರು ನೋಡಿ ಅದು ಬಂದಿತು ಆಗ ಚಾರುಮತಿಯೇ ಮೊದಲಾದ ಎಲ್ಲಾ ಸ್ತ್ರೀಯರು ಅತ್ಯುತ್ಸಾಹದಿಂದ ನಿರ್ಮಲ ಮನಸ್ಕರಾಗಿ ವಸ್ತ್ರಾಭರಣಾಲಂಕೃತರಾಗಿ ವರಮಹಾಲಕ್ಷ್ಮಿಯು ಹೇಳಿದಂತೆ ವಿಧಿ ಪೂರ್ವಕ ವ್ರತವನ್ನು ನೆರವೇರಿಸಿದರು ವರಮಹಾಲಕ್ಷ್ಮಿಯನ್ನು ಧಾನ್ಯ ವಾಹನಾದಿಗಳಿಂದ ಅರ್ಚಿಸಿ ಬಲಗೈಗೆ ದಾರವನ್ನು ಕಟ್ಟಿಕೊಂಡು ತುಪ್ಪದಿಂದ ಮಾಡಿದಂತಹ ಭಕ್ಷ್ಯಗಳನ್ನು ಮಹಾಲಕ್ಷ್ಮಿಗೆ ನಿವೇದನೆ ಮಾಡಿ ವೇದಶಾಸ್ತ್ರ ಸಂಪನ್ನರಾದ ಬ್ರಾಹ್ಮಣರಿಗೆ ಉಪಾಯನ ದಾರವನ್ನು ಕೊಟ್ಟು ಕಥೆಯನ್ನು ಕೇಳಿ ತಾವು ಸುಸ್ಥಾನವನ್ನು ಸೇರಿದರು ಈ ವ್ರತ ಪ್ರಭಾವದಿಂದ ಚಾನುಮತಿಯೇ ಮೊದಲಾದವರು ದಿನ ದಿನಕ್ಕೂ ಸಕಲೇಶ್ವರಿ ಸಂಪನ್ನರಾಗಿ ಅಭಿವೃದ್ಧಿಯನ್ನು ಹೊಂದಿ ದಾನ ಧರ್ಮಗಳನ್ನು ಮಾಡುತ್ತಾ ಕೊನೆಗೆ ಉತ್ತಮವಾದ ಮುಕ್ತಿಯನ್ನು ಹೊಂದಿದರು ಎಂದು ಪರಮೇಶ್ವರನು ದೇವಿಯೇ ಕೇಳು ಈ ವ್ರತವನ್ನು ಸ್ತ್ರೀಯರಾಗಲಿ ಪುರುಷರಾಗಲಿ ಮಾಡಬಹುದು ಮಧ್ಯಾಹ್ನದಲ್ಲಿ ಮಂಗಳ ಸ್ನಾನಾದಿಗಳನ್ನು ಮಾಡಿಕೊಂಡು ಶುಭ್ರವಾದ ಮಡಿಯನ್ನು ತನ್ನ ಮನೆಯಲ್ಲಿ ಮನೋಹರವಾದ ಮಂಟಪವೊಂದನ್ನು ನಿರ್ಮಿಸಿ ಅದರಲ್ಲಿ ಅಷ್ಟದಳ ಪದ್ಮವನ್ನು ಬರೆದು ತಾಮ್ರದಂತೆ ಹೊಳೆಯುವ ಮಾವಿನ ಚಿಗುರುಗಳ ಕಲಸವನ್ನಿಟ್ಟು ವರಮಹಾಲಕ್ಷ್ಮಿಯ ಪ್ರಾಣ ಪ್ರತಿಷ್ಠಾಪನೆಯನ್ನು ಮಾಡಿ ಪೂಜೆ ವಿಧಾನದಲ್ಲಿ ಹೇಳಿರುವಂತೆ ಪೂಜೆಯನ್ನು ಮಾಡಿ ಕಥಾಶ್ರವಣ ಮಾಡಬೇಕೆಂದು ಪರಮೇಶ್ವರನು ಪಾರ್ವತಿಗೆ ಹೇಳಿದನು ಎಮ್ಮೆಲ್ಲಿಗೆ ಭವಿಷ್ಯೋತ್ತರ ಪುರಾಣೋಕ್ತವಾದ ವರಮಹಾಲಕ್ಷ್ಮಿಯ ವೃತಕಥೆಯು ಸಂಪೂರ್ಣವಾದದ್ದು